ಪ್ರತಿಷ್ಠಿತ ಭಾರತ್ ಗೌರವ್ ಟೂರಿಸ್ಟ್ ರೈಲ್ನಲ್ಲಿ ಉತ್ತರಾಖಂಡ ಪ್ರವಾಸೋದ್ಯಮ ಅಭಿವೃದ್ಧಿ ಮಂಡಳಿ ಮತ್ತು IRCTCಯಿಂದ ಸಂಗ್ರಹಿಸಲಾದ ದೈವಿಕ ತೀರ್ಥಯಾತ್ರೆಯಾದ ಭಾರತ್ ಗೌರವ್ ಮಾನಸ್ಖಂಡ್ ಎಕ್ಸ್ಪ್ರೆಸ್ ಮೂಲಕ ದೇವಭೂಮಿ ಉತ್ತರಾಖಂಡ್ ಯಾತ್ರೆಯ ಅತೀಂದ್ರಿಯ ಕ್ಷೇತ್ರಕ್ಕೆ ಹೆಜ್ಜೆ ಹಾಕಿ. ಈ ಹತ್ತು ರಾತ್ರಿ ಮತ್ತು ಹನ್ನೊಂದು ದಿನಗಳ ಪ್ರಯಾಣದಲ್ಲಿ ನೈನಿತಾಲ್, ಕೆಂಚಿಧಾಮ್, ಅಲ್ಮೋರಾ, ಚಿಟೈ, ಜಾಗೇಶ್ವರ್, ಕಟರ್ಮಲ್, ಬೈಜನಾಥ್ ಮತ್ತು ಬಾಗೇಶ್ವರ್ ಪುರಾತನ ಮತ್ತು ಪವಿತ್ರ ಯಾತ್ರಾ ಸ್ಥಳಗಳ ಮೂಲಕ ಪ್ರಯಾಣಿಸಿ. ಪ್ಯಾಕೇಜ್ ಪ್ರಯಾಣವು ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನಿಂದ ಪ್ರಾರಂಭವಾಗುತ್ತದೆ. ಪ್ರಯಾಣಿಕರು ದಾವಣಗೆರೆ, ಹುಬ್ಬಳ್ಳಿ, ಬೆಳಗಾವಿ, ಪುಣೆ, ಸೂರತ್, ವಡೋದರ, ಕೋಟಾದಿಂದ ಕೂಡ ಹತ್ತಬಹುದು. ಈ ಪ್ರವಾಸದ ಪ್ಯಾಕೇಜ್ನಲ್ಲಿ ಒಳಗೊಂಡಿರುವ ಪ್ರಮುಖ ದೃಶ್ಯ ವೀಕ್ಷಣೆಯ ಸ್ಥಳಗಳು: ಕಟಾರ್ಮಲ್ ಸೂರ್ಯ ದೇವಾಲಯವು ಒಂಬತ್ತನೇ ಶತಮಾನದ ದೇವಾಲಯವಾಗಿದ್ದು ಕಟ್ಯೂರಿ ರಾಜನಾದ ಕತರ್ಮಲನಿಂದ ನಿರ್ಮಿಸಲ್ಪಟ್ಟಿದೆ. ಇದು ಪ್ರಾಚೀನ ಕುಶಲಕರ್ಮಿಗಳ ವಾಸ್ತುಶಿಲ್ಪ ಶೈಲಿಯನ್ನು ಪ್ರದರ್ಶಿಸುತ್ತದೆ. ಈ ಹಿಂದೂ ದೇವಾಲಯವು ಅಲ್ಮೋರಾದಿಂದ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ಸೂರ್ಯ ಮಂದಿರವನ್ನು ಬಾರಾದಿತ್ಯ ದೇವಾಲಯ ಎಂದು ಕರೆಯುತ್ತಾರೆ. ಗೋಲು ದೇವನನ್ನ ನ್ಯಾಯದ ದೇವರು ಎಂದು ಪರಿಗಣಿಸಲಾಗುತ್ತದೆ. ಭಗವಾನ್ ಶಿವನಿಗೆ ಸಮರ್ಪಿತವಾಗಿರುವ ಈ ದೇವಾಲಯಕ್ಕೆ ವರ್ಷಪೂರ್ತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭೇಟಿ ನೀಡುತ್ತಾರೆ. ಆದರೆ ವಾರ್ಷಿಕ ಶಿವರಾತ್ರಿ ಉತ್ಸವದ ಸಮಯದಲ್ಲಿ ಭಾರೀ ಕಾಲ್ನಡಿಗೆಯನ್ನು ವೀಕ್ಷಿಸುತ್ತಾರೆ. ಹಿಂದೂ ಧರ್ಮದ ಪ್ರಸಿದ್ಧ ಶಕ್ತಿಪೀಠಗಳು ನೈನಿ ದೇವಿ ದೇವಾಲಯವು ನೈನಿತಾಲ್ನಲ್ಲಿರುವ ಅತ್ಯಂತ ಭಕ್ತಿಯ ಪವಿತ್ರ ಸ್ಥಳವಾಗಿದೆ. ಕೆಂಚಿ ಧಾಮ್ ನೈನಿತಾಲ್ನಲ್ಲಿರುವ ಪ್ರಮುಖ ಯಾತ್ರಾ ಸ್ಥಳವಾಗಿದೆ. ಪ್ರಸಿದ್ಧ ನೀಮ್ ಕರೋಲಿ ಮಹಾರಾಜರ ಆಶ್ರಮದಿಂದಾಗಿ ಈ ಸ್ಥಳವು ಮನ್ನಣೆ ಗಳಿಸಿದೆ. ಜಾಗೇಶ್ವರ ಧಾಮ್ ಒಂಬತ್ತರಿಂದ ಹದಿಮೂರನೇ ಶತಮಾನದ ಏಡಿವರೆಗಿನ ನೂರ ಇಪ್ಪತ್ನಾಲ್ಕು ದೊಡ್ಡ ಮತ್ತು ಸಣ್ಣ ಕಲ್ಲಿನ ದೇವಾಲಯಗಳನ್ನು ಒಳಗೊಂಡಿರುವ ದೇವಾಲಯ ಸಂಕೀರ್ಣಕ್ಕೆ ಹೆಸರುವಾಸಿಯಾಗಿದೆ. ಹಸಿರು ಬೆಟ್ಟಗಳ ನಡುವೆ ನೆಲೆಸಿದೆ ಮತ್ತು ಇಳಿಜಾರುಗಳ ಉದ್ದಕ್ಕೂ ಸುಂದರವಾದ ಮನೆಗಳಿಂದ ಕೂಡಿದೆ. ಭೀಮತಾಲ್ ಪ್ರಶಾಂತ ರಜಾ ದಿನಕ್ಕೆ ಸೂಕ್ತವಾಗಿದೆ. ಕಾಸರ್ ದೇವಿಯು ಉತ್ತರಾಖಂಡದ ಅಲ್ಮೋರಾ ಬಳಿಯ ಒಂದು ಗ್ರಾಮವಾಗಿದ್ದು, ಇದು ಕಾಸರ್ ದೇವಿ ದೇವಸ್ಥಾನಕ್ಕೆ ಹೆಸರುವಾಸಿಯಾಗಿದೆ. ಕುಮಾಯೂನ್ನಲ್ಲಿರುವ ಶಿವ ಹೆರಿಟೇಜ್ ಸರ್ಕ್ಯೂಟ್ ಮೂಲಕ ಸಂಪರ್ಕ ಹೊಂದಿದ ನಾಲ್ಕು ಸ್ಥಳಗಳಲ್ಲಿ ಬೈಜನಾಥ್ ಕೂಡ ಒಂದು. ಸೊಂಪಾದ ಕಾಡುಗಳು ಮತ್ತು ಹಣ್ಣಿನ ತೋಟಗಳಿಂದ ಆವೃತವಾಗಿರುವ ಬೈಜನಾಥ್ ಅಸಾಧಾರಣವಾದ ಪ್ರಕೃತಿಯ ಹಾದಿಗಳನ್ನು ನೀಡುತ್ತದೆ ಮತ್ತು ಅಪರೂಪದ ಜಾತಿಯ ಪಕ್ಷಿಗಳು, ಚಿಟ್ಟೆಗಳು ಮತ್ತು ಹೂಗಳನ್ನು ಗುರುತಿಸುವ ಅದ್ಭುತ ಅವಕಾಶವನ್ನು ನೀಡುತ್ತದೆ. ಹಾಗಾದರೆ ನೀವು ಯಾವುದಕ್ಕಾಗಿ ಕಾಯ್ತಿದ್ದೀರಿ? IRCTC ಪ್ರವಾಸೋದ್ಯಮದ ಎಲ್ಲ ಒಳಗೊಂಡಿರುವ ಪ್ರವಾಸ ಪ್ಯಾಕೇಜ್ನೊಂದಿಗೆ ದೇವಭೂಮಿಯ ಈ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿ. ಪ್ರತಿ ವ್ಯಕ್ತಿಗೆ ಕೇವಲ ರೂಪಾಯಿ ಇಪ್ಪತ್ತೆಂಟು ಸಾವಿರದ ಇಪ್ಪತ್ತರಿಂದ ಪ್ರಾರಂಭವಾಗುತ್ತದೆ. ನಿಮ್ಮ ಸ್ಥಳವನ್ನು ಈಗಲೇ ಬುಕ್ ಮಾಡಿ. W W W dot I R C T C tourism dot com. ಒಂದು ಭಾರತ ಶ್ರೇಷ್ಠ ಭಾರತ.